মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 58. ಹಿಂದಿನ ಅಧ್ಯಾಯದಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಮರ್ಮಗೋವಾದಲ್ಲಿ ಬಂದು ಅಲ್ಲಿ ಸುಬ್ರಾಯರ ಮನೆಯಲ್ಲಿದ್ದು ಮೂರೇ ಮೂರು ದಿನಗಳಲ್ಲಿ ಎಷ್ಟು ಲ್ಯಾಟಿನ್ ಭಾಷೆಯ ಪುಸ್ತಕಗಳು ಸಿಗುತ್ತೋ ಅಷ್ಟನ್ನು ಕೂಡ ಅಧ್ಯಯನ ಮಾಡಿ ಅಲ್ಲಿನ ಪಾದ್ರಿಗಳೆಲ್ಲರನ್ನ ಬೆರಗುಗೊಳಿಸಿದಂತಹ ಬಗ್ಗೆ ನಿಜಕ್ಕೂ ಕೂಡ ವಿಶೇಷ ಅನ್ಬೋದು. ಆಧ್ಯಾತ್ಮಿಕ ಅನುಭವಗಳಾಗಿದ್ದರೆ ಮಾತ್ರ ಆಧ್ಯಾತ್ಮಿಕ ಗ್ರಂಥಗಳಲ್ಲಿನ ರಹಸ್ಯವನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ತಮ್ಮ ಅಗಾಧ ಅನುಭವದ ಆಧಾರದ ಮೇಲೆ ಸ್ವಾಮೀಜಿ ಕ್ರೈಸ್ತ ಗ್ರಂಥಗಳ ಮರ್ಮವನ್ನ ಕ್ರೈಸ್ತ ಧರ್ಮಗುರುಗಳಿಗೆ ತಿಳಿಸ್ಕೊಟ್ಟಂತಹ ರೀತಿ ನಿಜಕ್ಕೂ ಕೂಡ ಆಶ್ಚರ್ಯ ತರುವಂಥದ್ದು. ಈಗ ಅದರ ಮುಂದುವರೆದ ಭಾಗ. ಸುಬ್ರಾಯ ನಾಯಕರ ಮನೆಯಲ್ಲಿ ಪ್ರತಿ ಸಂಜೆ ಭಜನಾ ಕಾರ್ಯಕ್ರಮವನ್ನು ಏರ್ಪಾಟ್ ಮಾಡ್ತಿದ್ರು. ಒಂದು ದಿನ ಸ್ವಾಮೀಜಿ ಇದರಲ್ಲಿ ಪಾಲ್ಗೊಂಡಾಗ ಅವರ ಸಂಗೀತ ಪ್ರತಿಭೆಯನ್ನ ಗಮನಿಸಿದಂತಹ ಎಲ್ಲರೂ ಆಶ್ಚರ್ಯಪಟ್ಬಿಟ್ರು. ಮಾರನೇ ದಿನ ಪ್ರಖ್ಯಾತ ಸಂಗೀತರನ್ನ, ತಬಲಾ ವಾದಕರನ್ನ ಕೂಡ ಆಹ್ವಾನಿಸಿದ್ರು. ಅನೇಕ ಶಾಸ್ತ್ರೀಯ ಸಂಗೀತಗಾರರು ಹಾಡುವಾಗ ನೂರಾರು ಅಂಗಭಂಗಿಗಳನ್ನ ಮಾಡ್ತಾರೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ಶ್ರೋತೃಗಳ ಕಿವಿಗಳ ಜೊತೆ ಜೊತೆಗೆ ಕಣ್ಣಿಗೂ ಒಂದು ಬಹಳವಾದಂತಹ ಮನೋರಂಜನೆ ಸಿಕ್ಕತ್ತೆ. ಆದರೆ ಹೀಗೆ ಅಂಗಭಂಗಿಗಳನ್ನು ಮಾಡದೆ ಹಾಡೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಎಷ್ಟೋ ಜನರ ಅಭಿಮತ ಕೂಡ. ಅನೇಕ ಸಂಗೀತಗಾರರು ಸೇರಿದ್ದಂತಹ ಈ ಸಂದರ್ಭದಲ್ಲಿ ಸ್ವಾಮೀಜಿ ಈ ಅಭಿಪ್ರಾಯ ತಪ್ಪು ಅನ್ನೋದನ್ನು ಸ್ಪಷ್ಟೀಕರಿಸಿ ಹೇಳಿದ್ರು. ಅಷ್ಟೇ ಅಲ್ಲ, ಶರೀರದ ಯಾವುದೇ ಅಂಗಾಂಗವನ್ನು ಚಲನ ಮಾಡದಲೇ ಬಾಯಿಯ ಚಲನೆಯನ್ನು ಕೂಡ ತೀರ ಮಿತವಾಗಿ ಬಳಸಿಕೊಂಡು ಅನೇಕ ರಾಗಗಳನ್ನು ಸುಶ್ರಾವ್ಯವಾಗಿ ಹಾಡಿ ತೋರಿಸಿ ಕೂಡ ಎಲ್ಲರ ಮುಂದೆ ಹೇಳಿದ್ರು. ಕಪೂರ್ಜಿ ಅನ್ನುವಂತಹ ಪ್ರಸಿದ್ಧ ತಬಲಾ ವಾದಕ ಸ್ವಾಮೀಜಿಗೆ ಪಕ್ಕವಾದ್ಯ ನುಡಿಸ್ತಾ ಇದ್ದ. ಇವನು ಕೂಡ ತಬಲಾ ನುಡಿಸುವಾಗ ವಿಪರೀತ ತಲೆ, ಕೈ, ಮೈ ಎಲ್ಲ ಅಲ್ಗಾಡಿಸ್ತಿದ್ದ. ಸ್ವಾಮೀಜಿ ತಾವು ಹಾಡಿ ಆದ್ಮೇಲೆ ಸ್ವತಃ ತಾವೇ ತಬಲಾ ಕೂಡ ನುಡಿಸಿ ತೋರಿಸಿದ್ರು. ಶರೀರವನ್ನು ಅನಾವಶ್ಯಕವಾಗಿ ಅಲ್ಗಾಡಿಸ್ದಲೇ ತಬಲಾ ನುಡಿಸೋದು ಸಾಧ್ಯ ಅನ್ನೋದನ್ನ ಸ್ವಾಮೀಜಿ ಪ್ರತ್ಯಕ್ಷವಾಗಿ ಎಲ್ಲರ ಮುಂದೆ ತೋರಿಸ್ಕೊಟ್ರು. ಸ್ವಾಮೀಜಿಯ ಅತಿಥೇಯರಾಗಿದ್ದಂತಹ ಸುಬ್ರಾಯ ನಾಯಕರು ವೃತ್ತಿಯಿಂದ ಆಯುರ್ವೇದ ವೈದ್ಯರಾಗಿದ್ದರು. ಸ್ವಾಮೀಜಿ ಇವ್ರ ಮನೆಯಲ್ಲಿದ್ದಾಗ ಅವರು ಉಳಿದುಕೊಂಡಿದ್ದಂತಹ ಕೋಣೆಯನ್ನ ಅವರು ಉಪಯೋಗಿಸಿದಂತಹ ಎಲ್ಲ ವಸ್ತುಗಳ ಜೊತೆ ಜೊತೆಗೆ ಇವತ್ತಿಗೂ ಕೂಡ ಹಾಗೆ ಸಂರಕ್ಷಿಸಿದ್ದಾರೆ. ಅಲ್ಲದೆ ಈ ಸಂದರ್ಭದಲ್ಲೇ ತೆಗೆಯಲ್ಪಟ್ಟಂತಹ ಅವರ ಒಂದು ಭಾವಚಿತ್ರವನ್ನು ಕೂಡ ನಾವು ಗಮನಿಸ್ಬೋದು. ಸ್ವಾಮೀಜಿ ಪೇಟ ಹಾಕೊಂಡು ಕೂತಿದಾರಲ್ಲ ಅದು. ಸ್ವಾಮೀಜಿಯಿಂದ ತುಂಬ ಪ್ರಭಾವಿತರಾಗಿದ್ದಂತಹ ಸುಬ್ರಾಯ ನಾಯಕರು ಮುಂದೆ ಸನ್ಯಾಸ ಸ್ವೀಕಾರ ಮಾಡಿ ಸುಬ್ರಹ್ಮಣ್ಯಾನಂದ ತೀರ್ಥ ಅಂತ ಹೆಸರಾದರು. ಸ್ವಾಮೀಜಿಯ ವಾಸದಿಂದ ಪುನೀತರಾದಂತಹ ಆ ಕೋಣೆಯಲ್ಲಿ ಇವತ್ತು ತಮ್ಮ ಇಹಲೋಕ ಯಾತ್ರೆಯನ್ನು ಕೂಡ ಮುಗಿಸಿದ್ರು ಅನ್ಬೋದು. ಇಲ್ಲಿಗೆ ನಾವು ಇಲ್ಲಿವರೆಗೂ ಅಧ್ಯಯನ ಮಾಡ್ತಿದ್ದಂತಹ ಮಾರ್ಗ ಪ್ರವರ್ತನ ಮಾರ್ಗದರ್ಶನ ಅನ್ನುವಂತಹ ಅಧ್ಯಾಯ 4 ಮುಕ್ತಾಯಗೊಳ್ಳುತ್ತೆ. ಈಗ ಅಧ್ಯಾಯ 5 ಸ್ವಾಮೀಜಿ ಕನ್ನಡಕ್ಕೆ ಬಂದಿದ್ದಾರೆ. ಅಧ್ಯಾಯ 5 ಕನ್ನಡದ ನೆಲದಲ್ಲಿ. ಸ್ವಾಮೀಜಿ ಮರ್ಮಗೋವದಿಂದ ಹೊರಟು ಧಾರವಾಡದ ಮೂಲಕವಾಗಿ ನೇರವಾಗಿ ಬೆಂಗಳೂರಿಗೆ ಬಂದು ತಲುಪಿಟ್ಟಿದ್ದಾರೆ. ಬೆಂಗಳೂರಲ್ಲಿ ಅವರು ಸರ್ಕಾರಿ ವೈದ್ಯಾಧಿಕಾರಿಯಾಗಿದ್ದಂತಹ ಡಾಕ್ಟರ್ ಪಲ್ಪು ಅನ್ನೋರ ಅತಿಥಿಯಾಗಿ ಉಳ್ಕೊಂಡ್ರು. ಇವರು ಕೇರಳದ ಈಡಿಗ ಕೋಮಿಗೆ ಸೇರಿದಂಥವ್ರು. ಇವ್ರಿಗೆ ತಕ್ಕ ಅರ್ಹತೆಗಳೆಲ್ಲ ಇತ್ತು. ಜಾತೀಯತೆಯ ಪೂರ್ವಾಗ್ರಹದ ದೆಸೆಯಿಂದಾಗಿ ಸ್ವಂತ ಸ್ಥಳವಾದಂತಹ ಕೇರಳದಲ್ಲಿ ಸರ್ಕಾರಿ ಉದ್ಯೋಗ ಸಿಕ್ಕಿರಲಿಲ್ಲ. ಅಲ್ಲಿ ಸ್ವಾಮೀಜಿ ಸಮಾಜದ ಮೇಲ್ಜಾತಿಯವರ ಕಾಲ್ನಡಿಯಲ್ಲಿ ಬದುಕಬೇಕಾಗಿ ಬರ್ತಿತ್ತು. ಹಾಗಾಗಿ ಅವರು ಮೈಸೂರು ರಾಜ್ಯಕ್ಕೆ ಬಂದು ಯೋಗ್ಯ ಉದ್ಯೋಗವೊಂದನ್ನು ಪಡ್ಕೊಂಡಿದ್ರು ಡಾಕ್ಟರ್ ಪಲ್ಪು ಅವರು. ಇವರ ಮೂಲಕ ಸ್ವಾಮೀಜಿಗೆ ಕೇರಳದಲ್ಲಿ ಪ್ರಚಲಿತವಿದ್ದಂತಹ ಭಯಂಕರ ಸಾಮಾಜಿಕ ಪರಿಸ್ಥಿತಿಯ ಚಿತ್ರ ಈಗಾಗಲೇ ಸಿಕ್ಬಿಟ್ಟಿತ್ತು. ಬೆಸ್ತರೇ ಮೊದಲಾದಂತಹ ಕೆಳಜಾತಿಯ ಜನರು ಮೇಲ್ಜಾತಿಯವರ ತುಳಿತಕ್ಕೆ ಸಿಲುಕಿಕೊಂಡು ನರಳ್ತಾ ಇದ್ದಾರೆ ಅನ್ನೋ ವಿಚಾರ ತಲುಪಿತು. ಈ ಪರಿಸ್ಥಿತಿಯ ಪೂರ್ಣ ಪ್ರಯೋಜನವನ್ನು ಸರಿಯಾದ ರೀತಿಯಲ್ಲಿ ಪಡ್ಕೊಂಡಂತಹ ಕ್ರೈಸ್ತ ಮತ ಪ್ರಚಾರಕರು ಕೆಳಜಾತಿಯ ಜನರನ್ನ ಲಕ್ಷಾನುಗಟ್ಟಲೆಯಾಗಿ ಸಂಖ್ಯೆಯಲ್ಲಿ ಕ್ರೈಸ್ತರನ್ನಾಗಿ ನಿಧಾನವಾಗಿ ಮತಾಂತರಗೊಳಿಸ್ತಾ ಇದ್ರು. ಒಬ್ಬ ಶೂದ್ರ ಹತ್ರ ಬಂದರೆ ಸಾಕು, ಅವನನ್ನು ಒಂದು ಸಾಂಕ್ರಾಮಿಕ ರೋಗದ ಹಾಗೆ ದೂರ ಇಡ್ತಿದ್ದಂತಹ ಮೇಲ್ಜಾತಿ ಜನ, ಮೇಲ್ಜಾತಿಯ ಹಿಂದೂಗಳು ಅವನು ಅದೆಷ್ಟೇ ದರಿದ್ರನಾಗಿರ್ಬೋದು, ಇಗರ್ಜಿಗೆ ಹೋಗಿ ಅಲ್ಲಿ ತಲೆಯ ಮೇಲೆ ಸ್ವಲ್ಪ ನೀರನ್ನು ಎರಚಿಕೊಂಡು ಕ್ರೈಸ್ತ ಅನ್ನುವಂಥ ಹೆಸರಲ್ಲಿ ಬಂದರೆ ಸಾಕು, ಅವನ ಕೈಯನ್ನು ಕುಲುಕಿ ಸ್ವಾಗತಿಸಿ ಉಪಚಾರ ಮಾಡ್ತಿದ್ರು. ಇದಕ್ಕಿಂತ ಹಾಸ್ಯಾಸ್ಪದವಾಗಿರುವಂಥ ವಿಚಾರ ಯಾವ್ದಾದ್ರು ಇತ್ತೇನೋ, ಇರ್ಲಿಕ್ಕೆ ಸಾಧ್ಯವೇನೋ? ಇದನ್ನಲ್ದಲೇ ಪಲ್ಪೋರ್ ಜೊತೆಗೆ ಚರ್ಚೆ ಮಾಡಿದಂತಹ ಸ್ವಾಮೀಜಿ ಈ ಸಮಸ್ಯೆಗೆ ತಮ್ಮದೇ ಆದ ಒಂದು ಪರಿಹಾರವನ್ನು ಕೂಡ ಕೊಡ್ತಾರೆ ಇಲ್ಲಿ. ಏನದು? ನೀವೆಲ್ಲ ಬ್ರಾಹ್ಮಣರ ಹಿಂದೆ ಅಂಗಲಾಚ್ಕೊಂಡು ಹೋಗೋದಾದ್ರೂ ಯಾಕೆ? ನಿಮ್ಮಲ್ಲೇ ಉನ್ನತ ಮಟ್ಟದ ಯೋಗ್ಯ ವ್ಯಕ್ತಿಯೊಬ್ಬನನ್ನಾಗಿ ನಾಯಕನನ್ನಾಗಿ ಮಾಡಿಕೊಂಡು ಎಲ್ಲರೂ ಕೂಡ ಅವನನ್ನು ಅನುಸರಿಸಿ, ಆಗ ನಿಮ್ಮ ಅದೆಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕತ್ತೆ ಅಂತ.
ಡಾಕ್ಟರ್ ಪಲ್ಪು ಈ ಸಲಹೆಗಳನ್ನು ತುಂಬ ಗಂಭೀರವಾಗಿ ಸ್ವೀಕರಿಸಿದ್ರು. ನಾವಿಲ್ಲಿಂದು ಸೂಕ್ಷ್ಮವಾಗಿ ಗಮನಿಸಬೇಕಾಗಿರೋ ವಿಚಾರ, ಹಾಗಾದರೆ Swami Vivekananda ರು ಬ್ರಾಹ್ಮಣ ಜಾತಿಯನ್ನ ಅಥವಾ ಬ್ರಾಹ್ಮಣ ವರ್ಗದವ್ರನ್ನ ಸರಿಯಾಗಿ ಅರ್ಥೈಸಿರ್ಲಿಲ್ವಾ ಅಂತ ಅಲ್ಲ. ಇಲ್ಲಿ ಸ್ವಾಮೀಜಿಯವರ ಸೂಕ್ಷ್ಮತೆಯನ್ನು ನಾವು ಗಮನಿಸಬೇಕು. ಸ್ವಾಮೀಜಿಯವರಲ್ಲಿದ್ದಂತಹ ವಿಷನರಿ ಥಾಟ್, ದೂರದರ್ಶಿತ್ವವನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಮಾತ್ರ ನಾವಿಲ್ಲಿ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. Swami Vivekananda ರು ಯಾರನ್ನ ಯಾವುದೇ ಜಾತಿಯನ್ನು ಕೂಡ ಇಂತಿಷ್ಟು ಅಂತ ಹೇಳ್ದಂಥವ್ರಲ್ಲ. ಅಂಥದ್ರಲ್ಲಿ ಯಾವುದೇ ಬ್ರಾಹ್ಮಣ ಸಂಪ್ರದಾಯಕ್ಕೆ ಸೇರಿದವ್ರನ್ನ ಇಲ್ಲಿ ಸ್ವಾಮೀಜಿ ಹೀಯಾಳಿಸಿ ಮಾತನಾಡ್ತಿರೋದಲ್ಲ. ಅದ್ರ ಬದಲಾಗಿ ಸ್ವಾಮೀಜಿಯವರ ಇಡೀ ಸಂದೇಶದಲ್ಲಿ ಹೇಳೋ ಹಾಗೆ, each soul is potentially divine, the thing is to manifest. ಎಲ್ಲರಲ್ಲೂ ಕೂಡ ಅಗಾಧವಾದಂತಹ ದಿವ್ಯತೆ ಇದೆ, ಅದನ್ನು ಸರಿಯಾದ ರೀತಿಯಲ್ಲಿ ಅರ್ಥೈಸ್ಕೊಳ್ಳೋದೇ ನಿಜವಾದ ಆಧ್ಯಾತ್ಮಿಕತ್ವ ಅನ್ನೋದನ್ನು ಸ್ವಾಮೀಜಿ ಹೇಳ್ತಾ ಇದ್ದ ಹಾಗೆ ಇಲ್ಲಿ ಅವರಲ್ಲೇ ಒಬ್ಬ ನಾಯಕನನ್ನು ಅನುಸರಿಸಿದ್ರೆ ಅವರು ಬೇಗ ಬೆಳೆಯೋದಕ್ಕೆ ಸಾಧ್ಯ ಅನ್ನೋದು Swami Vivekananda ರ broader sense of definition. Doctor Palpu ಈ ಸಲಹೆಯನ್ನು ತುಂಬ ಗಂಭೀರವಾಗಿ ಸ್ವೀಕಾರ ಮಾಡಿದ್ರು. ಅಲ್ದಲೇ ಅಂತಹ ವ್ಯಕ್ತಿಗಾಗಿ ಅವರು ಹುಡುಕಾಟ ನಡೆಸಿ ಶ್ರೀ ನಾರಾಯಣ ಗುರು ಅನ್ನುವಂಥವ್ರನ್ನು ಕೂಡ ಕಂಡುಕೊಂಡ್ರು. ಮುಂದೆ ಈ ನಾರಾಯಣ ಗುರುಗಳು ಹಿಂದುಳಿದಂತಹವರ ಮುಖಂಡರಾಗಿ ಹಾಗೆ ಮಾರ್ಗದರ್ಶಕರಾಗಿ ಪ್ರಸಿದ್ಧಿಯನ್ನು ಪಡ್ಕೊಂಡ್ರು. ಡಾಕ್ಟರ್ ಪಲ್ಪು ತುಂಬ ಅಂದರೆ ತಮ್ಮ ಬಹಳಷ್ಟು ವೇಳೆಯನ್ನು ಹಾಗೆ ತಮ್ಮ ಆದಾಯದ ಹೆಚ್ಚಿನ ಭಾಗವನ್ನು ತಮ್ಮ ಕೋಮಿಗೆ ಬಡವರ ಒಳಿತಿಗಾಗಿ ವಿನಿಯೋಗ ಮಾಡ್ತಾ ಇದ್ರು. ಮುಂದೇನಾಯಿತು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.